ಒಂದು ಗಿಡ ನೋಡಿದೆ, ಅದು ನೋಡಿ ಎಷ್ಟು ದೊಡ್ಡದು, ಫಲನೇ ಬಿಡ್ತಾ ಇಲ್ಲ ಅದು.
ಹಾಂ, ಹೌದು,
ನೋಡಿ ಇಲ್ಲಿ ಎಷ್ಟು ಚಿಕ್ಕದು ಇದು.
ಕರೆಕ್ಟು. ಹಾಂ ಸರ್, ಈಗ ಹಲಸು ಅಂದರೆ ದೊಡ್ಡ ಮರ ಆಗುತ್ತೆ, ಪ್ಲಸ್ ನೂರಾರು ವರ್ಷ ಇರುತ್ತೆ.
ಹ್ಮ್ ಹ್ಮ್ ನೂರಾರು ವರ್ಷ ಇರ್ತದೆ. ನೂರಾರು ವರ್ಷ ಗಂಟ ಫಲ ಕೊಟ್ಕೊಂಡು ಹೋಯ್ತದೆ.
ಈಗ ನಮಗೆ ಬೇಕಾಗಿರೋದು ಒಂದು ಮರ ಆಗುವಂಥ ಹಣ್ಣಿನ ಗಿಡ.
ಹಾಂ
ಹಣ್ಣಿನ ಗಿಡನ ನಾವು ನೆಟ್ಟರೆ ಮರ ಆಗುತ್ತೆ.
ಹ್ಮ್
ನಮ್ಮ ಒಂದು ಗ್ಲೋಬಲ್ ವಾರ್ಮಿಂಗ್ ಏನಾಗ್ತಿದೆ ಅದಕ್ಕೂ ಕೂಡ ಸಪೋರ್ಟ್ ಮಾಡುತ್ತೆ, ಆಗದೆ ಇರೋ ಥರ ತಡೆಗಟ್ಟುತ್ತೆ.
ಹಾಂ ಹೌದು ಹೌದು.
ಅದಾದ ನಂತರ ನಮಗೆ ರುಚಿಯಾದ ಹಣ್ಣನ್ನು ಕೊಡುತ್ತೆ, ಒಂದಷ್ಟು ಪಕ್ಷಿಗಳಿಗೆ ಪ್ರಾಣಿಗಳಿಗೆ ವಾಸಸ್ಥಾನ ಹಾಗೂ ಸಿಗುತ್ತೆ, ಭೂಮಿನೂ ಕೂಡ ತಣ್ಣಗಿರುತ್ತೆ.
ಹ್ಮ್ ಎಲ್ಲ ಹೌದು, ಎಲ್ಲ ಹೌದು.
ಇಷ್ಟೆಲ್ಲ ಆಗಬೇಕು ಅಂದರೆ ಮರ ಆಗೋ ಗಿಡಗಳನ್ನ, ಹಣ್ಣಿನ ಗಿಡಗಳನ್ನ ಜಾಸ್ತಿ ಹಾಕೊಳ್ಳಿ.
ಹ್ಮ್ ಹ್ಮ್ ಹೌದು
ಯಾಕಂದ್ರೆ ಹಣ್ಣು ಸಿಗತ್ತೆ ಅಂತನಾರು ಹಾಕೋತಾರೆ.
ಹೌದು.
ಸುಮ್ಮನೆ ಏನು ಸಿಗಲ್ಲ ಕಣಪ್ಪ, ಸುಮ್ಮನೆ ನೀವು ಮರ ಬೆಳೆಸು ಅಂದ್ರೆ ಯಾರು ಬೆಳೆಸಲ್ಲ.
ಈಗ ಕೆಲವರು ಸುಮ್ಮನೆ ಬೆಳೆಸೋಕ್ಕೆ ಕೆಲವರು ಬೇಕು, ಸುಮ್ಮನೆ ವ್ಯಯ ಖರ್ಚು ಮಾಡ್ತಾ ಇದ್ದಾರೆ, ಸಾಕಷ್ಟು ಹಣ ಖರ್ಚು ಮಾಡ್ತಾ ಇದ್ದಾರೆ, ಆದರೆ ಅಲ್ಲಿ ಬೆಳೀತಾ ಇಲ್ಲ.
ಹಾಂ, ಓಕೆ. ಹ್ಞೂ
ಯಾಕಪ್ಪ ಅಂದರೆ ಅವ್ರಿಗೆ ನೆಡಬೇಕು, ನೆಡೆಸ್ತಾ ಇದ್ದಾರೆ, ಬಟ್ ಅದನ್ನು ಕಾಪಾಡಿ ಬೇಕಲ್ಲ, ಅದನ್ನು ಮಾಡೋರಿಲ್ಲ,
ಹ್ಞೂ ಹೌದು. ಹ್ಞೂ ಸುಮ್ಮನೆ ನೆಟ್ಬಿಟ್ಟು ಬಿಟ್ಬಿಡ್ತಾರೆ.
ಬಿಟ್ಬಿಡ್ತಾರೆ. ಈಗ ಸರ್ಕಾರದಿಂದ ಕೋಟಿಗಟ್ಟಲೆ ಸೊಸಿನ ರೈತರಿಗೂ ಕೊಡ್ತಾರೆ, ಅವರು ನೆಡ್ತಾರೆ, ಬಟ್ ಉಳ್ಕೊಳ್ಳೋದೆಷ್ಟು?
ಹ್ಞೂ ಹೌದು.
ಈ ರೀತಿ ಆಗ್ತಾ ಇದೆ. ಹಂಗಾಗಿ ಅವ್ರು ಎಷ್ಟೇ ವ್ಯಯ ಮಾಡಿದ್ರು ಮೂಲಭೂತವಾಗಿ ಅವರಲ್ಲಿ ಈ ಪ್ರಕೃತಿ ಬಗ್ಗೆ ಪ್ರೀತಿ ಇರಬೇಕು.
ಹ್ಞೂ ಹೌದು.
ಆ ಪ್ರೀತಿ ಇಲ್ಲದೆ ಅವ್ರು ಸಕ್ಸಸ್ ಆಯ್ತಾ ಇಲ್ಲ.
ಹ್ಞೂ
ನೀವು ಪ್ರಕೃತಿ ಬಗ್ಗೆ ಪ್ರೀತಿ ಇಡಿ, ನೀವು ಮಾಡೋದೆಲ್ಲ ಸಕ್ಸಸ್ ಆಗ್ತಾ ಹೋಗ್ತದೆ. ಇವರು ಯಾವ ದೃಷ್ಟಿಯಿಂದ ಮಾಡ್ತಾರೆ? ಸಂಬಳ ಕೊಡ್ತಾರೆ, ಇಲ್ಲ ಅಡ್ವರ್ಟೈಸ್ಮೆಂಟು, ಹೆಸ್ರಿಗಾಗಿ ಏನೋ ಏನೋ ಒಂದು ಗೌರವ ಪಡ್ಕೊಳ್ಳೋಕ್ಕೆ ಮಾಡ್ತಾ ಇದ್ದಾರೆ, ಅದರಿಂದ ಸಕ್ಸಸ್ ಆಯ್ತಾ ಇಲ್ಲ.
ಹ್ಞೂ ಹೌದು. ಹಾಂ, ಹೌದು.
ಹೇಳಿ ನಾವೇನಾದ್ರು.
ಈಗ ತೋಟದಲ್ಲಿ ಒಂದಷ್ಟು ಈ ರೀತಿ ಮರಗಳನ್ನ ಹಾಕೊಂಡ್ರೆ ಅವರು ಎಲ್ಲ ಹಂತದಲ್ಲಿದ್ದಾಗಲೂ ಇದನ್ನು ಮಾರಾಟ ಮಾಡ್ಬೋದು. ಕಾಯಿ ಇದ್ದಾಗ ಸಾಂಬಾರಿಗೆ ಮಾರಾಟ ಮಾಡ್ಬೋದು,
ಖಂಡಿತ ನಾನು ಕೊಡಲ್ಲ, ಸುಮಾರು ಮಾಡ್ಬೋದು.
ಚಿಪ್ಸಿಗೆ ಮಾರಾಟ ಮಾಡ್ಬೋದು.
ಈ ಬೀಜಕ್ಕೆ ಎಷ್ಟು ಡಿಮ್ಯಾಂಡ್ ಇದೆ ಗೊತ್ತೇ?
ಮತ್ತೆ ಈ ಬೀಜ ಆರೋಗ್ಯಕ್ಕೆ ತುಂಬ ಒಳ್ಳೇದು ಅಂತೆ, ಅದು ಕೂಡ ತಗೊಬೋದು.
ಹಾಂ, ಆಮೇಲೆ ತಿಂಗಳ ಇಟ್ಕೋಬೋದು, ಒಣಗಿಸ್ಬಿಟ್ಟು ಶೇಖರಣೆ ಮಾಡ್ಕೊಂಡು ಇಟ್ಕೊಂಡ್ರೆ ನಾವು ಬೇಕಾದಾಗೆಲ್ಲ ಉಪಯೋಗಿಸ್ಬೋದು.
ಹಾಂ, ಹೌದು. ಮತ್ತೆ ಇದು ಒಂದು ಒಳ್ಳೆ ಆದಾಯನೂ ಕೂಡ ತಂದ್ಕೊಡುತ್ತೆ.
ಖಂಡಿತ ಎಲ್ಲ ರೋಗ ಇಲ್ಲ.
ಆದಾಯ ತಂದ್ಕೊಡುತ್ತೆ, ಅದು ನೀವೇ ಹೇಳ್ಬೇಕು. 10 ಮರದಿಂದ ಎಷ್ಟು ಆದಾಯ ಮಾಡ್ತಾ ಇದ್ದೀರಿ? ಒಂದು ಕೇಳಿದ್ರಿ, ಒಂದಕ್ಕೆ ಇದು 40 ರೂಪಾಯಿಗೆ ಹೋಗೋದು 400 ರೂಪಾಯಿಗೆ ಮಾರ್ತೀನಿ. 10 ಮರದಿಂದ ನಿಮಗೆ ಎಷ್ಟು ಕಾಯಿ ಸಿಗ್ತಾ ಇದೆ, ಎಷ್ಟು ಹಣ್ಣು ಸಿಗ್ತಾ ಇದೆ?
ನನಗೆ ವರ್ಷಕ್ಕೆ ಕನಿಷ್ಠ 150ರಿಂದ 200 ಹಣ್ಣು ಸಿಗುತ್ತೆ.
200 ಹಣ್ಣು ಸಿಗುತ್ತೆ.
150 ಮೇಗೋದೆಲ್ಲ ತೆಗೆದುಬಿಡಿ.
ಹಾಂ
ನನಗೆ ಯಾವುದೋ ನನಗೆ ಬೇಕಾದರೂ ಕೊಡ್ತೀನಿ, ಫ್ರೀಯಾಗಿ ಕೊಟ್ಟಿರ್ತೀನಿ, ಇಲ್ಲ ಎಲ್ಲ ಆಶ್ರಮದವರು ಕೊಟ್ಟಿರ್ತೀನಿ, ಇಲ್ಲ ನಾವು ತಿಂದಿರ್ತೀವಿ,
ಹಾಂ ಹಾಂ ಹ್ಞೂ
ಪಕ್ಷಿ ಏನೋ.
ಹ್ಞೂ ಹ್ಞೂ
150 ಹಣ್ಣಿಂದ ಕನಿಷ್ಠ 400 ರೂಪಾಯಿ ಅಂದ್ರೂ 15 4 60, 60,000 ರೂಪಾಯಿ ಆಯಿತು.
ಹ್ಞೂ ಹ್ಞೂ 60,000 ರೂಪಾಯಿ 10 ಮರದಿಂದ, ಬರೀ ಹತ್ತೆ ಮರ ಇರೋದು.
ಹ್ಞೂ, ನೀವು ನೋಡ್ರಲ್ಲ.
ಅದೇ ಹತ್ತೆ ಮರ.
ಹ್ಞೂ ಹ್ಞೂ ಇನ್ನೊಂದು ಎರಡಿದೆ ಫಲ ಬಿಟ್ಟಿಲ್ಲ ಅವು.
ಓಕೆ. ಹಾಂ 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 ಹಾಂ
ಈಗ ಫಲ ಬಿಡೋ ಹತ್ತಿವೆ. ಹಾಂ, ಈಗ ನನಗೆ ಸುಮಾರು 4 ತಿಂಗಳಿಂದ ನನ್ನ ಮನೆ ಖರ್ಚು ವೆಚ್ಚ ನಾನು ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೆ.
ಹ್ಞೂ
ಏನು ಒಂದೇ ಮರ ಹತ್ತೀನಿ, ಹಣ್ಣಾಗಿರೋದು ಕಿತ್ಕೋತೀನಿ, ಒಂದು ಅರ್ಧ ದಿನ ಸಮಯ.
ಹಾಂ 10 ಹಲಸಿನ ಮರ 20 ತೆಂಗಿನ ಮರಕ್ಕೆ ಸಮ
ಖಂಡಿತ.
ದುಡ್ಡಿನಲ್ಲಿ. ಈಗ ಒಂದು ಮರ ತೆಂಗಿನ ಮರ 3,000 ರೂಪಾಯಿ ಕೊಡುತ್ತೆ ವರ್ಷಕ್ಕೆ ಸರಾಸರಿ ಅಂದ್ರೆ, 60,000 ಬರಬೇಕು ಅಂದರೆ 20.
ಹ್ಞೂ ಹ್ಞೂ
ಇದು 10 ಮರನೇ ಕೊಟ್ಬಿಡುತ್ತಲ್ಲ.
ಖಂಡಿತ.
ಹ್ಞೂ ಓಕೆ. ನಮ್ಮಲ್ಲಿ ತೆಂಗು ಹೆಚ್ಚಾದಷ್ಟು, ಅಡಿಕೆ ಹೆಚ್ಚಾದಷ್ಟು ಈ ಥರ ಹಣ್ಣಿನ ರುಚಿ ರುಚಿಯಾದ ಹಣ್ಣಿನ ಮರಗಳೇ ಹೆಚ್ಚಾಗಲ್ವಲ್ಲ, ಯಾಕೆ?
ಮನುಷ್ಯನಿಗೆ ಯಾವಾಗಲೂ ಹಣದ ವ್ಯಾಮೋಹ ಬಂದಾಗ ಈ ಥರ ಆಗ್ತವೆ.
ಹ್ಞೂ
ಹಣ ಯಾವ್ದು ಕೊಡ್ತದೆ ಅದನ್ನೇ ಬೆಳೆಯೋಕ್ಕೆ ಶುರು ಮಾಡ್ತಾನೆ, ಬೇಗ ಬರೋದನ್ನು ಶುರು ಮಾಡ್ತಾನೆ, ಶ್ರಮ ಇಲ್ಲದೆ ಇರ್ತಕ್ಕಂಥ.
ಹ್ಞೂ ಹ್ಞೂ
ಈಗ ಮರ ಹತ್ತಬೇಕು,
ಹ್ಞೂ ಹ್ಞೂ ಕರೆಕ್ಟು. ನಿಮ್ಮ ಶ್ರಮ ಯಾರೂ ತಗೊಳ್ಳಲ್ಲ,
ಈಗ ತೆಂಗಿನ ಮರ ಹಂಗಲ್ಲ, ಎಳ್ನೀರು ಬರ್ತಾರೆ, ಕುಯ್ಕೋತಾರೆ, ಹೋಯ್ತಾರೆ ಕಾಸು ಕೊಟ್ಬಿಟ್ಟು.
ಕೊಯ್ಕೋತಾರೆ ಹೋಯ್ತಾರೆ. ಹೌದು.
ಅಡಿಕೆ ವರ್ಷಕ್ಕೊಂದು ಸಾರಿ ಬರ್ತದೆ, ಅವನು ದುಡ್ಡು ಕೊಟ್ಬಿಟ್ಟು ಕುಂಟಲ್ ಲೆಕ್ಕನ ಒಟ್ಟಿಗೆ ಮಾಡ್ಕೊಂಡು ಹೋಗ್ತಾನೆ.
ಹ್ಞೂ ಚೇಣಿನೇ ತಗೋಬಿಟ್ಟಿರ್ತಾನೆ.
ಅವನೇನು ಕೈ ಮಣ್ಣು ಮಾಡ್ಕೊಳ್ಳೋಂಗೆ ಇಲ್ಲ.
ಕರೆಕ್ಟು. ಕುಂತಲೇ ದುಡ್ಡು.
ಅದಕ್ಕಾಗಿ ಎಲ್ಲ ಆ ಕಡೆಗೆ ಒಲವು,
ಹಾಂ, ಒಲವು. ಈಗ ನಿಮ್ಮ ಥರ ಯಾರು ಮರ ಹತ್ತಲ್ಲ, ಹಂಗಾಗಿ ಯಾರಿಗೂ ಇದ್ರ ಮೇಲೆ ಒಲವಿಲ್ಲ.
ಒಲವಿಲ್ಲ.
ಹಾಂ, ಮರ ಹತ್ತು ಕೀಳೋರು ಯಾರಪ್ಪ, 1-2 ಕಿಲೋ ಯಾರು ಬರ್ತಾರೆ ಅಷ್ಟು ಮೇಲೆ ಹತ್ತೋರು? ಏನು ಸರ್, ಆದರೂ ನೀವು 75 ವರ್ಷದಲ್ಲಿ ಹತ್ತುತ್ತೀರಲ್ಲ, ಅದು ಗ್ರೇಟ್ ಸರ್. ಅದು ನಮಗೂ ಹತ್ತಕ್ಕೆ ಭಯ ಆಗುತ್ತೆ.
ಅಭ್ಯಾಸ ಮಾಡ್ಕೊಂಡ್ರೆ ಯಾರು ಬೇಕಾದ್ರೂ ಹತ್ಬೋದು. ಅಭ್ಯಾಸ ಮಾಡ್ಕೊಂಡು
ಹಾಂ, ನನ್ನ ಕಣ್ ಮುಂದೆನೆ 4 ಸಲ ಹತ್ತಿ ಇಳ್ದಿದ್ದೀರಾ.
ಅಲ್ಲ ಸ್ವಾಮಿ, ಹಿಮಾಲಯ ಪರ್ವತ ಹತ್ತಿರೋರು ಇದಾರಲ್ವಾ,
ಇದಾರೆ ಇದಾರೆ, ಆದರೆ 75 ವರ್ಷಕ್ಕೆ ನನಗೆ ರೆಕಾರ್ಡ್ ಗೊತ್ತಿಲ್ಲ
ನಾವು ಒಂದು ಮರ ಹತ್ತಕ್ಕೆ
ಹೆಂಗಾಡ್ತೀವಿ.
ಅಯ್ಯೋ, ಇದೇ ದುಸ್ಥಿತಿ.
ಹೌದು, ಕರೆಕ್ಟು ಸರ್. ಇದರಿಂದ ನಿಮ್ಮಿಂದ ಮತ್ತು ಈ ವಿಡಿಯೋಯಿಂದ ಏನು ಮೆಸೇಜ್ ಪಾಸ್ ಆಗುತ್ತೆ ಅಂತಂದರೆ, ಹಲಸಿನಿಂದ ಲಾಭ ಇದೆ,
100% ಗ್ಯಾರಂಟಿ, 100%.
ಅದಂತೂ ಪಾಸ್ ಆಗುತ್ತೆ <laughs> ಮೆಸೇಜು. ಹಲಸನ್ನ ಹಾಕೊಳ್ಳೋಕೆ ಒಂದಷ್ಟು ಜನ ಸಿದ್ಧತೆ ಮಾಡ್ಕೋಬೋದು, ಯಾಕಂದರೆ ಅದರಿಂದ ಲಾಭ ಇದೆ.
ಆಮೇಲೆ ಯಾವ ಭೂಮಿಲಾದ್ರೂ ಬೆಳಿಬೋದು,
ಯಾವ ಭೂಮಿಲಿ ಕಡಿಮೆ ನೀರಿನಲ್ಲಿ.
ಆಯ್ತಲ್ವೇ?
ಹಾಂ
ಇದಕ್ಕೆ ಏನು ಕದ್ ಕಿತ್ಕೊಂಡು ಹೋಗ್ತಾರೆ ಅಂತಂಥದ್ದು ಭಾಳ ಕಡಿಮೆ,
ಹ್ಞೂ ಹೌದು.
ಭಾಳ ಕಡಿಮೆ.
ಅಲ್ಲ, ನೀವು ಬೆಟ್ಟ ಗುಡ್ಡ ಪ್ರದೇಶ ಇದ್ದರೆ ಕಳ್ಳಿಗೆ ಸ್ವಲ್ಪ ಸೆಕ್ಯೂರ್ ಮಾಡಬೇಕು ಮರನ.
ಎಲ್ಲಿ ಮನುಷ್ಯರ ಅವಳಿಗೆ ಯಾವುದೂ ಇಲ್ಲ.
ಹ್ಞೂ ನಮ್ಮೂರು, ನಮ್ಮ ಅಜ್ಜಿ ಊರು ರಾಮನಗರ ಡಿಸ್ಟಿಕ್.
ಹ್ಞೂ
ಅಲ್ಲಿ ಹಲಸೆ ಜಾಸ್ತಿ ಬೆಳೆಯೋದು.
ಹ್ಞೂ
ಕರಡಿಗಳು ಬಂದು ಕಿತ್ಕೊ ಹೋಗ್ಬಿಡೋದು, ಕರಡಿಗಳು ಮನುಷ್ಯನ ಮೇಲೆ ಅಟ್ಯಾಕ್ ಮಾಡೋದು, ಇವೆಲ್ಲ ಕೇಳಿದ್ದೆ ಚಿಕ್ಕದ್ರಲ್ಲಿ.
ಹ್ಞೂ ಹ್ಞೂ ಹೌದು
ಈ ಹಣ್ಣನ್ನು ತಿನ್ನೋಕ್ಕೋಸ್ಕರ ಹೋಗಿ ತಿಂದು ಪಂದು ಅದೆಲ್ಲ ಏನೇನೋ ಅವಾಂತರ ಮಾಡಿ ಹೋಗಿರ್ತಾವಲ್ಲ, ಮತ್ತೆ ಮನುಷ್ಯನ ಅಟ್ಯಾಕ್ ಮಾಡಿರೋದು ತುಂಬ ಕೇಳಿದ್ದೀನಿ.
ಹೌದು ಹೌದು.
ಹಾಗಾಗಿ ಕರಡಿಯಿಂದ ಸೇವ್ ಮಾಡ್ಬೇಕಿದ್ನ, ಸೆಕ್ಯೂರ್ ಮಾಡಬೇಕು.
ಹ್ಞೂ ಅದಕ್ಕೆ ಕರಡಿನೇ ನಾಶ ಮಾಡ್ಬಿಡ್ತಾವ್ರಲ್ಲ.
ಓ, ಕರಡಿನ ಅದ ಪ್ಲಾನು, ಕರಡಿ ನಾಶ ಮಾಡ್ಬಿಡೋಣ, ನಾವು ಹಲಸು ಬೆಳೆಯೋಣ.
ಮತ್ತೆ ಎಷ್ಟೋ ಜನ ಅವ್ರಿಗೆ ಆನೆ ಆಯ್ತದೆ ಅಂದಾಗ ಆನೆನೇ ನಾಶ ಮಾಡೋರು, ಕರಡಿ ಯಾವ ಲೆಕ್ಕ.
ಹ್ಞೂ, ಹಂಗೆ. ಓ ಹೌದು.
ಎಷ್ಟೋ ಜನ ಕರೆಂಟ್ ಹಾಕ್ಸ್ಬಿಟ್ಟು ಆನೆಗಳು ಸತ್ತೋಗಿಲ್ವೇ?
ಹ್ಞೂ, ಸತ್ತೋಗವೆ.
ಹಾಂ, ಇನ್ನೂ ಏನೇನು ಹಾಕ್ಬಿಟ್ಟು ಬೇರೆ ಪ್ರಾಣಿಗಳೆಲ್ಲ ಸತ್ತೋಗಿಲ್ವೇ?
ಅಂದರೆ ನಾವು ಈ ಥರ ಹಣ್ಣಿನ ತೋಟ ಅದು ಇದು ಮಾಡೋಕ್ಕೆ ಅವನ್ನೆಲ್ಲ ಸಾಯಿಸಿದ್ದೀವಿ ಅಂತನಾ?
ಸುಮಾರು ಕಡೆ ನಡೆದಿದೆ ಇದೆಲ್ಲ.
ಅಲ್ಲ, ನನಗೆ ಗೊತ್ತೇ ಇರಲಿಲ್ಲ. ಸತ್ತೋಗ್ಬಿಟ್ಟವ ಅವು.
ಖಂಡಿತ.
ಹಾಂ
ಈಗ ಅವು ವಾಸಸ್ಥಾನನ
ಹಾಂ,
ನಮ್ಮ ದುರಾಸೆಯಿಂದ ಆಕ್ರಮ ಮಾಡ್ಕೊಂಡಿದ್ದೀವಿ.
ಓಕೆ.
ಅವೆಲ್ಲೋಗೋದು?
ಎಲ್ಲ ಬರ್ತವೆ, ಇಲ್ಲಿಗೆ ಬರ್ತಾವೆ ತಿರ್ಗಾ. ಇದೇ ನನ್ನ ಮನೆ.
ಅದಕ್ಕೆ ಕಾರಣ ಯಾರು?
ನಾವೇ
ಮತ್ತೆ
ತಿರ್ಗಾ ಹೊಡೆದೋಡ್ಸೋದು ಬಂದರೆ ಅದನ್ನ ಪಾಪ.
ಗುಂಡಿಟ್ಟು ಸಾಯಿಸೋದು.
ಹ್ಞೂ,
ಈಗ ಅವೆಲ್ಲ ನಡೀತಕ್ಕಂಥದ್ದು ನಮ್ಮ ಗಮನಕ್ಕೆ ಎಲ್ಲೋ ಒಂದು ಬರ್ಬೋದು, ನೂರಾರು ಗಮನಕ್ಕೆ ಬರಲ್ಲ.
ಹೌದು ಹೌದು.
ದೇಶದಲ್ಲಿ ನಡೀತಕ್ಕಂಥ ಇತ್ತೀಚೆಗೆ ಮಾಧ್ಯಮಗಳ ಪ್ರಭಾವದಿಂದ ಸ್ವಲ್ಪ ಜಾಸ್ತಿ ಕಾಣಿಸ್ತಾ ಇದೆ.
ಹ್ಞೂ,
ಇಲ್ಲ ಅಂದರೆ ಅವೆಲ್ಲ ಬರೋದೇ ಇಲ್ಲ.
ಕರೆಕ್ಟು.
ಆಮೇಲೆ ಮಾಧ್ಯಮದವ್ರನ್ನೂ ಜೋಬ್ಗೆ ಇಟ್ಕೊಳ್ಳೋರು ಬೇಕಾದಷ್ಟು ಜನ ಇದ್ದಾರೆ.
ಹ್ಞೂ, ಹೌದು. ಅಲ್ಲಿ ಕುತ್ಕೊಂಡು ಟಿವಿಲಿ ಏನೋ ವಟ ವಟ ಅಂತ ಹೊಡ್ಕೋತಾ ಇರ್ತಾರೆ, ಅವ್ರನ್ನೆಲ್ಲ ಜೇಬಿಗೆ ಹಾಕೊಳ್ಳೋರು ತುಂಬ ಜನ ಇದ್ದಾರೆ, ಖರೀದಿ ಮಾಡೋರು. ಅವ್ರು ಯಾವಾಗ
ಅರೆ ನೀವು ಮಾಧ್ಯಮದವರು, ನಿಮ್ಗೆ ಗೊತ್ತಿರ್ತದೆ ನಮಗೆ ಚೆನ್ನಾಗಿ.
ನಾವು ಆ ಥರ ಮಾಧ್ಯಮದವರಲ್ಲ, ನಾವೇ ಬೇರೆ ಥರ ಮಾಧ್ಯಮ.
ಅಲ್ಲ ಅಲ್ಲ ಅಲ್ಲ, ನೀವು ಇರ್ಬೋದು ಒಪ್ಕೋತೀನಿ, ಬಟ್ ವಿಚಾರ ಅಂತೂ ಗೊತ್ತಿರ್ತದಲ್ಲ.
ಹಾಂ, ಅಲ್ಲ, ವಿಚಾರ ಗೊತ್ತು
ಮತ್ತೆ ಇಲ್ಲ ನಾವೇನೋ ಸುಳ್ಳು ಹೇಳ್ತೀವ? ನನಗೆ ಗೊತ್ತಿಲ್ಲ.
ನಮ್ಮನ್ನ.
ಆದ್ರೂ ನಡೀತಕ್ಕಂಥ ಘಟನೆಗಳು ನೋಡಿದಾಗ ಹಂಗೆ ಅನ್ನಿಸ್ತದೆ.
ಹಾಂ,
ಯಾಕಪ್ಪ ಅಂದರೆ ಸತ್ಯ ಏನು ಸುಳ್ಳೇನು ಅಂತ ಕೆಲವು ಟೈಮ್ ಗೊತ್ತಾಗ್ತದೆ.
ಹೌದು. ಆ ಮಾಧ್ಯಮದವ್ರನ್ನ ಕೊಂಡ್ಕೊಂಡು ಅವ್ರ ಹತ್ರ ಸತ್ಯನ ಸುಳ್ಳು ಅಂತ ಹೇಳಿಸ್ಬೋದು, ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರಲ್ಲ ಮತ್ತೆ.
ಆದರೆ ನಮ್ಮನ್ನ ಯಾರು ಕೊಂಡ್ಕೊಳಕ್ಕಾಗಲ್ಲ.
ಆದರೆ ಇನ್ನೊಂದು ಅದನ್ನು ನಂಬ್ತನೂ ಇದ್ದಾರೆ ಮೂರ್ಖರು.
ಹಾಂ, ಹೌದು
ನಿಜ ಅಲ್ಲ? ಹಾಂ,
ಹೌದು. ನಾವೆಲ್ಲ ನಿಜ ನಿಜ ತೋರಿಸ್ತೀವಿ ಪ್ರತಿ ಭಾನುವಾರ ಬುಧವಾರ.
ಈಗ ನೀವು ನಿಜ ತೋರಿಸ್ತೀರಿ ಅನ್ನೋಕ್ಕೆ ಮರ ಹತ್ಸರಿ ನನ್ನ.
ಇವರು ಮರ ಹತ್ತಿಸ್ತೆ ಅಲ್ಲ, ನಿಜಾನೇ ತೋರಿಸ್ತೀನಿ.
ಆಮೇಲೆ ಇನ್ನೊಂದು, ನಮ್ಮ ಜಮೀನಿಗೆ ಈಗ ನಮಗೇನು ಹೆಸರು ಕೀರ್ತಿ ಗೌರವ ಬೇಕಾಗಿಲ್ಲ. ನೀವು ಎಷ್ಟು ಸಾರಿ ಬರ್ತೀವಿ ಅಂತ ಫೋನ್ ಮಾಡಿದ್ರಿ.
ಹ್ಞೂ,
ನಾನು ನಿಮಗೆ ಎಷ್ಟು ಸುಮಾರು ಒಂದು 2 ವರ್ಷ ಆಯಿತು ನೀವು ಫೋನ್ ಮಾಡೋಕೆ ಇಟ್ಕೊಂಡು.
ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ಅಂತ ಕೇಳಿ. ಹ್ಞೂ, ಇಲ್ಲ ಬ್ರದರ್, ಇಲ್ಲ ಇಲ್ಲ ಬ್ರದರ್, ಮಳೆ ಊದ್ಬಿಟ್ಟೈತೆ, ಇಲ್ಲ ಬ್ರದರ್ ಹಂಗಾಗ್ಬಿಟ್ಟೈತೆ ಹಿಂಗಾಗ್ಬಿಟ್ಟೈತೆ.
ನಾನು ನೆಪ ಹೇಳ್ಕೊಂಡು ನಿಮ್ಮನ್ನು ಮಳೆ ಓದ್ಬಿಟ್ಟದೆ ನನಗೆ ಹಂಗೆ ಹಿಂಗೆ ಅಂತ ಬರೀ ನೆಪ ಹೇಳ್ಕೊಂಡು, ಸುಳ್ಳು ಅಂತಲ್ಲ,
ನೆನ್ನೆ ಸಂತೆಲಿ ಸಿಕ್ಕಿದ್ದಕ್ಕೆ ನೀವು ಸಿಗಾಕೊಂಡ್ರಿ.
ನಿಮ್ಮ ಬರಕ್ಕೆ ಬಿದ್ದುಬಿಟ್ಟೆ.
ಹ್ಞೂ,
ಆಯಿತು ಬನ್ನಿ ಅಪ್ಪ ಇಷ್ಟ ದಾರಿ ಇದು ಅಂತ. ಹಂಗೆ ಈ ಹೆಸ್ರಿಗಾಗೇನೆ ಎಷ್ಟೋ ಜನ ಕರೆಸಿ ಹಣ ಕೊಟ್ಟು ಮಾಡಿಸೋರು ನಾನು ಕೇಳಿದ್ದೀನಿ.
ಹೌದು, ಇದ್ದಾರೆ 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 ಇದ್ದಾರೆ.
ನಾನು ಅದು ಗೊತ್ತಿಲ್ಲ ಒಟ್ಟಿನಲ್ಲಿ ಹಿಂಗೆ ಅಣ್ಣ ನಿನಗೇನಣ್ಣ ಗೊತ್ತು ಅಂತಾರೆ ನನಗೆ ಕೆಲವರು.
ಹೌದು, ಅಲ್ಲ ಬಂದಿದ್ದಕ್ಕೂ ಒಂದು ರುಚಿಯಾದ ಹಣ್ಣು ಸಿಕ್ತಲ್ಲ ಸಾಕು.
ನಮಗೆ ಅವೆಲ್ಲ ಇಷ್ಟ ಇಲ್ಲ ಅಲ್ಲ. ಏನೋ ನೀವು ಬಂದದಕ್ಕೂ ಪರವಾಗಿಲ್ಲ, ನಾನು ಇವತ್ತು ಇದು ಅಂದರೆ ನಿಮಗೆ ತೃಪ್ತಿ ಆದರೆ ನಮ್ಗೆ.
ಜನಕ್ಕೆ ಏನು ಗೊತ್ತಾಯ್ತು ಅಂದ್ರೆ, ಇಷ್ಟು ಜನ ಹಣ್ಣು ತಗೊಬಂದು ಕೊಡ್ತಿದ್ರು, ಆದ್ರೆ ಇವರೇ ಕೀಳ್ತಿದ್ರು ಮರ ಹತ್ತಿ ಅಂತ ಗೊತ್ತಿರಲಿಲ್ಲ ಅಂತಾರೆ.
ಹ್ಞೂ. ಆಮೇಲೆ ನನ್ನನ್ನು ಎಷ್ಟೋ ಜನ ನೀವು ಬೇರೆ ಕಡೆ ಕೊಂಡ್ಕೊಬರ್ಬೋದು ಅಂತ ಅನುಮಾನ ಪಟ್ಟಿರೋರು ಇದ್ದಾರೆ ನೋಡಿ.
ಅದಕ್ಕೇನೆ ತೋರಿಸಿದೀವಲ್ಲ ಈಗ 10 ಮರನುವೆ.
ಯಾಕಪ್ಪ ಅಂದರೆ 3 ತಿಂಗಳಿಂದ ಹಣ್ಣು ಮಾಡ್ತೀನಲ್ಲ, ಯಾರು ಬೆಳೆಯೋಕ್ಕೆ ಸಾಧ್ಯ?
ಹಾಂ ಹಾಂ
3 ತಿಂಗಳು ರೆಗ್ಯುಲರಾಗಿ 3-4 ತಿಂಗಳಿಂದ.
ಹ್ಞೂ, ಎಲ್ಲೋ ಕೊಂಡ್ಕೊಬರ್ಬೋದು.
ಹ್ಞೂ
ಸರ್, ಕೊನೆಯದಾಗಿ ನಮ್ಮ ಸಾವಯವ ರೈತರಿಗೆ ಒಂದು ಕಿವಿ ಮಾತು ಹೇಳೋದಾದ್ರೆ ಏನು ಹೇಳ್ತೀರಾ?
ಹ್ಞೂ ನೋಡಿ ಹೇಳಿ, ಹಿಂದೆ ನಮ್ಮ ಪೂರ್ವಿಕರು ಈ ರೀತಿ ಹಣ್ಣನ್ನು ಕಿತ್ಕೊಂಡು ತಂದು ಜಮೀನಿಂದ
ಹೌದು.
ಕುಯ್ಕೊಂಡು ಮಕ್ಕಳು ಸಮೇತ ತಿಂತಾಯಿದ್ರು.
ಹ್ಞೂ,
ಯಾವ ಥರ ಮಜಾ ಆಯ್ತದು.
ಏನು ಮಜಾ ಸರ್ ಇದು. ಅದು ಈ ರೀತಿ ಕೂತ್ಕೊಂಡು ತಿನ್ನೋದು ಇದೆಯಲ್ಲ, ತುಂಬ ಮಜಾ.
ಜಗಲಿ ಮೇಲೆ ಇಲ್ಲ ಮನೆ ಅಂಗಳದಲ್ಲಿ.
ವರ್ಣಿಸೋಕ್ಕಾಗಲ್ಲ,
ಹಾಂ,
ವರ್ಣಿಸೋಕ್ಕಾಗಲ್ಲ, ಮಾತು ಪದಗಳೇ ಇಲ್ಲ ಅದನ್ನು ವರ್ಣಿಸೋಕ್ಕೆ.
ಇವತ್ತು ನೀವು ಊಹೆಯನ್ನು ಮಾಡ್ಕೊಳಕ್ಕಂಥ ಸೀನ್ಗಳು ಸಿಗಲ್ಲ.
ಹೌದು,
ಹಾಂ, ಅಂದರೆ ನಾವು ಎಲ್ಲಿಗೆ ಹೋಗಿದ್ದೀವಿ?
ಕರೆಕ್ಟು. ಹ್ಞೂ,
ನಿಜವಾದ ಖುಷಿ, ಆನಂದ, ಸಂತೋಷ ಪರಿವಾರದಲ್ಲಿ.
ಹೌದು, ಮೋಸ್ಟ್ಲಿ.
ಈಗ ನಾನು ಸಹ ಒಬ್ಬನೇ ತಿನ್ನೋಕ್ಕೆ ಇಷ್ಟಪಟ್ಟಿಲ್ಲ ಯಾವತ್ತೂ ಇಷ್ಟಣ್ಣ.
ಹ್ಞೂ, ಓಕೆ.
ನಾನು ಮರ ಬೆಳೆಸಿರ್ಬೋದು, ಕಿತ್ತಿರ್ಬೋದು, ಹಿಂಗೆ ಒಬ್ಬನೇ ಕುಂತ್ಕೊಂಡು ತಿಂದರೆ ನನಗೆ ಮಜಾ ಇಲ್ಲ, ಇರಲಿಲ್ಲ.
ಹಾಂ, ಹ್ಞೂ ಹ್ಞೂ,
ನೋಡಿ ಇವತ್ತು ನೀವು ಬಂದಿದ್ದೀರಿ ಖುಷಿಯಾಗಿ.
ಹೌದು ಹೌದು.
ಹಾಂ, ನಾನೇನೋ ಕೆಲಸ ಮಾಡ್ತಿದ್ದೆ, ನೀವು ಇಲ್ಲದೆ ಇದೆ, ಎಂಗೇಜ್ ಮಾಡ್ಕೊಂಡಿದ್ದೆ.
ಹಾಂ, ಕರೆಕ್ಟು. ನಾನೊಂದು 3-4 ಮರ ಹತ್ತಿಸ್ಬಿಟ್ಟೆ ನಿಮ್ಮನ್ನ ಪಾಪ.
ಛೇ ಪಾಪ ಅಂತ ಯಾಕೆ ಹೇಳಿರಿ?
ಹಾಂ,
ಈಗ ಮುಚ್ಚೋಗಿ ಬೂದಿ ಬೂದಿ ಒಳಗಿದ್ದು ಕೆಡ್ಡವ ನೀವು ಬೂದಿ ಆರಿಸ್ತಾ ಇದ್ದೀರಿ.
ಅಷ್ಟೇ ಅಷ್ಟೇ, ದಿನ ಹತ್ತುತ್ತೀರಿ. ಹ್ಞೂ, ಹೌದು
ಅದು ಬೆಂಕಿ ಇತ್ತು, ಅದು ಬೆಂಕಿ ಅಂತ ಕಾಣಿಸ್ತಿರ್ಲಿಲ್ಲ. ಓ, ಇದು ಬೆಂಕಿ ಅದ ಕಣಪ್ಪ ಒಳಗಡೆ ಬೂದಿ ಮುಚ್ಚಿದ್ ಕೆಡ್ದಂಗಿದ್ದ ನೀವು.
ಹೌದು ಹೌದು ಸರ್, ಹೌದು.
ನಿಮ್ಮದು ಒಂದು ಸಾಹಸ ಕೆಲಸನೇ.
ಹಾಂ, ಅದು ನಿಮ್ಮಷ್ಟಿಲ್ಲ.
ಹ್ಞೂ, ಯಾಕಪ್ಪ ಅಂದರೆ ಬೇಡ ಅಂದ್ರೂ
ಹಾಂ ಹಾಂ,
ಬಿಡದೆ
ಇನ್ನೇನು, ಪ್ರಾಮಾಣಿಕ ರೈತರು ಎಲ್ಲಿರ್ತಾರೆ?
ಬೆನ್ನತ್ತಿದ್ದೀರಲ್ಲ ಅಂದರೆ
ಅಲ್ಲ, ಪ್ರಾಮಾಣಿಕ ರೈತರು ಎಲ್ಲಿರ್ತಾರೆ ಅಲ್ಲಿಗೆ ಹೋಗ್ಬೇಕು ನಾವು ಫಸ್ಟು.
ಬೆನ್ನತ್ತಿರೋದು ಗ್ರೇಟು.
ಹಾಂ ಹಾಂ,
ನಾವು ಬರಬೇಡ ಅಂದ್ರೂ ನೀವು
ಅಯ್ಯೋ ನೀವು ಬರಬೇಡ ಅಂತಂದ್ರೆ ನಾನು ಬಂದೇ ಬರ್ತೀನಿ.
ಸರ್, ನೀವೆಲ್ಲ ಮೆಸೇಜ್ ಕೊಡ್ತೀನಿ, ಯಾರು ಮೆಸೇಜ್ ಕೊಡ್ತಾರೆ ನಮ್ಮ ಸಮಾಜಕ್ಕೆ? ನ್ಯಾಚುರಲ್ ಆಗಿ ಕೃಷಿ ಮಾಡಿ, ಸ್ವಲ್ಪ ಬೈದಿ ಬುದ್ಧಿ ಹೇಳೋರು ನಿಮ್ಮಂಥ ಹಿರಿಯರು. ಈಗ ನಾನು ಏನಾದ್ರು ಬೈದ್ಬಿಟ್ರೆ ನನಗೆ ಬೈತಾರೆ ಕಮೆಂಟಲ್ಲಿ, ಯಾಕೇಳಿ ನಾನು ಇನ್ನೂ ಚಿಕ್ಕ ಹುಡುಗ. ನಿಮ್ಮಂಥವ್ರು ಸ್ವಲ್ಪ ಬೈದರೆ, ಏ ಇಲ್ಲ ಹಿರಿಯರು ಏನೋ ಹೇಳ್ತವ್ರೆ, ಅವ್ರ ಮಾತಿಗೆ ಬೆಲೆ ಕೊಡಬೇಕು ಅಂತ ಕಲ್ಸ್ಕೊತಾರೆ.
ನಿಮಗೆ ಇನ್ನೊಂದು ದಿನ ಇನ್ನೊಂದು ಈ ಆಧ್ಯಾತ್ಮಿಕ ವಿಚಾರ ಬಂದಾಗ ನಿಮಗೆ ಅವ್ರದ್ದು ತಪ್ಪಲ್ಲ, ಇಲ್ಲಿ ಯಾರ್ದು ತಪ್ಪಿಲ್ಲ, ಯಾರ್ದು ದೋಷ ಇಲ್ಲ, ಆ ಥರದ ಒಂದು ನಿಯಮ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಆಯ್ತೆ. ಈಗ ನಾವು ಯಾರನ್ನೂ ಬೈದು ಹೇಳಿದವರು ಸಕ್ಸಸ್ ಹಿಂದೆ ಇತ್ತು,
ಹ್ಮ್ ಹ್ಮ್
ಬೈದವರು ಬದುಕ ಕೇಳಿದ್ರು ಅಂತ.
ಹೌದು ಹೌದು.
ಈಗ ನೀವೇನಾದ್ರು ಬೋದ್ರೆ ನನ್ನ ಜೀವಕ್ಕೆ ಅಪಾಯ.
ಹ್ಮ್ ಹೌದು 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 ಹೌದು.
ತಾಳ ಒಂದು ಅಕ್ಕಗಳೇ ಒಂಚೂರು ವಿಚಾರಿಸ್ಕೊಳ್ಳೋಣ ಅಂತ.
ತಲೆ ಮರ್ಸ್ಕೊ ಓಡಾಡ್ಬೇಕಾಯ್ತದೆ.
ನಿಜ,
ಸತ್ಯ ಹೇಳ್ಬಿಟ್ಟು ತಲೆ ಮರ್ಸ್ಕೊ ಓಡಾಡೋ ಕಾಲ ಇದು.
ನಿಜ ನೋಡಿ.
ಹೌದು ಹೌದು ಹೌದು.
ಅದಕ್ಕೆ ನಾವು
ಹ್ಮ್ ಯಾವ ಯಾರ ತಂಟೆಗೂ ಹೋಗಲ್ಲ, ಹೋಗ್ಬಾರ್ದು.
ನಾನು ಮಾಡಬೇಕು, ನಾನು ಮಾಡಬೇಕು, ನಾನು ಬೆಳಿಬೇಕು, ನಾನು ಕೊಡಬೇಕು.
ಹ್ಮ್
ಮೊದಲಿತ್ತು ಸ್ವಲ್ಪ, ಯಾವಾಗ ಅದು ಸ್ವಲ್ಪ ರಿವರ್ಸ್ ಆಗುವಂಗೆ ಕಾಣ್ತು, ಅವೆಲ್ಲ ಬಿಡ್ಬಿಡೆ.
ಹ್ಮ್ ಹ್ಮ್ ಹೌದು ಹೌದು
ಬಿಟ್ಬಿಟ್ಟು ಎಲೆ ಮರ ಕಾಯಿನೆಗೆ.
ಹೌದು.
ಧನ್ಯವಾದಗಳು.
Thank you.
ತಾವು ತಮ್ಮ ತೋಟಕ್ಕೆ ಬಂದು ಪರಿಚಯ ಮಾಡಿಕೊಂಡು ವಸ್ತುಸ್ಥಿತಿನ ಸಮಾಜಕ್ಕೆ ಕಳಿಸ್ಕೊಡ್ತಾ ಇದ್ದೀರಾ, ತಮಗೆ ಧನ್ಯವಾದಗಳು.
ಹಾಂ ಹಾಂ ಸರ್. ನಿಮಗೂ ಕೂಡ ತುಂಬ ಧನ್ಯವಾದಗಳು. ರುಚಿಯಾದ ಹಣ್ಣನ್ನು ಕಿತ್ತು ಕೊಟ್ಟಿದ್ದೀರಾ. Thank you sir, thank you.